ನಮಸ್ಕಾರ gamers, welcome back to another video of solo versus squad video. So ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಖತರ್ನಾಕ್ ಆಗತೈತ್ರಿ. ಪೀಕ್ನ್ಯಾಗ ಇನ್ನೊಮ್ಮೆ ಬರ್ರಿ, ಏನಾಕೈತೆ ನೋಡೋಣ ಬರ್ರಿ. ಸೊ ಗೈಸ್ ಬರ್ರಿ, ಇಲ್ಲಿ ಪೀಕ್ನ್ಯಾಗ ಇಳ್ದೆ ನೀನು ನಮಗಿಲ್ಲಿ ಏ ಮುಂದೆ ನೋಡಿಲ್ಲಿ ಬಾ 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 ಹುಲಿಗಳು ನಿಂತಾವ. ಪಿ ಉಂಗ್ ಹೆಡ್ ಶಾಟ್ ಈ ಕಾಕ ನೋಡಿವ ಅಲ್ಲಿ ಇಲ್ಲಿ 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 ಕಾಕ ಸೈತ್ಲೆ ಹೊಡೆದ್ ಬಿಡ್ತೆ ನಿನಗ. ತಗೋ ಯೂಸಿ ತೊಗೊಂಡು ಇವಂಗು ಬಿತ್ತ ನಾವು ಅಲ್ಲಿ ಇಲ್ಲಿ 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 ಹಾಂ ಹಾಂ ದಿಮಿತ್ರಿ ಹಾಂ ದಿಮಿತ್ರಿ ಯೂಸರ್ಸ್ ಹಾಂ ನಿಮ್ಮವ್ರು ನೀವು ಉಳ್ಯಾಕೆ ಬರೋದಿಲ್ಲ ಅಂದ್ರೆ ದಿಮಿತ್ರಿ ಹಾಕೊಂಡ್ ಬಂದು ಬಿಡುದು, ಚೆನ್ನಾಗಿ ಹೊಡೆದ್ರ ಗೊತ್ತೇ ಹೊಡ್ಯಾಕ. ಬರ್ರಿ ಗೈಸ್, ಇಲ್ಲಿ ನಮ್ದು ಎರಡು ಕಿಲ್ ಆಗೈತಿ. ಶಾರ್ಟ್ ರೇಂಜ್ ಗನ್ ಸಿಗು ಕಾಕ ಯಾವ್ದ್ರ ಬರ್ರಿ. ಇಲ್ಲಿ ಮ್ಯಾಕ್ ಟೆನ್ ಸಿಕ್ಕೈತಿ, ಮ್ಯಾಕ್ ಟೆನ್ ತೊಗೊಂಡು ಗೇಮ್ ಪ್ಲೇ ಮಾಡೋಣ ಬರ್ರಿ. ಡಬಲ್ ಬ್ಯಾರಲ್ ಐತಲ್ರಿ ಇಲ್ಲಿ, but Mac ten is Mac ten. ಏನು ಮಾಡೋದ್ರಿ ಗಾಯ್ಸ್? ಏ ಯವ್ವ ಯವ್ವ ಯವ್ವ, ಮ್ಯಾಲೆ ಏನು ಹತ್ತಿರು ನಿಮ್ಮವ್ರು ನೀವು? ಏ ಏ ಬಾಡ್ಕೋಗೊಳ್ರಿ, ಏ ಹೊಟ್ಟಿಗೆ ಅನ್ನ ತಿಂತೀನಿ ಸಗಣಿ ತಿಂತಿಲ್ಲ ನೀ? ಏ ಹಾಂ ನಿಮ್ಮ ಅವ್ನು ನಿನ್ನ ಮ್ಯಾಲೆ ನಿಂತ ಹಾಂ ನಿಮ್ಮ ಅವ್ನು ತಗೋ ತಗೋ. ಹಾಂ ನಿಮ್ಮ ಅಜ್ಜಿ ತಗಡ ಪಿಂಡ ನಿನಗೆ ನೀ ಸರ್ವೈವ್ ಮಾಡಕ್ಕೆ ಬರೋದಿಲ್ಲ, ಮತ್ತು ಮಂದಿಗೆ ಹೊಡಿತಿ ಮುಕ್ಳ್ಯಾಗ ತಿಂಡಿ ಅಲ್ಲಿ ನಿಂದ. ಇವು ನೋಡ್ರಿವ ಹಾಂ ಅವಂದು ಮತ್ತೆ ಲಿಫ್ಟ್ ಹೊಡ್ಯಾಕ ಬರ್ತೀವಲ್ಲೋ ಕಾಕ ನೀ ಪಟಾನ್ ಕಾಕ. ಯಾಕೆ ಪಟಾನ್ ಕಾಕ? ಹಾಂ ಮರ್ತು ಬಿಟ್ಟೇನು ಪಟಾನ? ಕೆ ಜಿ ಎಫ್ ಫಿಲ್ಮ್ ಮಾಡಿ ಮರ್ತು ಬಿಟ್ಟಿ ಪಟಾನ್ ಕಾಕ, ಯಾಕೆ ಕಾಕ? ಬರ್ರಿ ಗೈಸ್, ಇಲ್ಲಿ ನಮ್ದು ಫೋರ್ ಕಿಲ್ಸ್. ಹಾಂ ಓ ಪಿ let's go. ಬರ್ರಿ ಇಲ್ಲಿ ರಿವೈವ್ ಯಾವುದೋ ಪುಣ್ಯಾತ್ಮ ರಿವೈವ್ ಮಾಡತ್ತ ಅನ್ನೋದು ಪೀಕ್ನ್ಯಾಗ ಅವಂಗೊಂದು ಸ್ವಲ್ಪ ತೊಗೊಂಬರೋನ್ ಬರ್ರಿ. ಬಟ್ ಇಲ್ಲಿ ನಾವು ಇದು ಮ್ಯಾಕ್ ಟೆನ್ ಬಿಡಬೇಕಾಕೈತಿ. ಇಲ್ಲಿ ಮ್ಯಾಕ್ ಟೆನ್ ಬಿಟ್ಟು ನಾವೀಗ ಡ ಇದು ಶಾರ್ಟ್ ಶಾರ್ಟ್ ಗನ್ ತೊಗೋಬೇಕಾಕೈತಿ. ಇದರ್ಲೇನ ಗೇಮ್ ಪ್ಲೇ ಮಾಡೋಣ್ರಿ ಗೈಸ್ ಇವತ್ತು ಟ್ರೋಜನ್ಲಿ. ಬಟ್ ಇಲ್ಲಿ ರಿವೈವ್ ಆತ್ರಿ ಅದ, ಆ ರಿವೈವ್ ಮಾಡ್ದವ ಪುಣ್ಯಾತ್ಮ ಯಾರತ್ ನೋಡ್ಕೊಂಡ್ ಬರೋಣ್ರಿ. ಅದ್ರ ಅದಕ್ಕಿಂತ ಮೊದಲು ಗೈಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಗೈಸ್. ಭಾಳ ಜನ ಸಬ್ಸ್ಕ್ರೈಬ್ ಮಾಡತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ ಗೈಸ್. ಬರ್ರಿ, ಎನಿಮಿ ಎಲ್ಲದಾನಂತ ನೋಡ್ಕೊಂಬರೋಣ. ಎಲ್ಲದಿವು ಮಾಮ? ಇನ್ನು ಇಲ್ಲೇ ಗಿಲ್ಲೇ ಅದೇನ? ಹೌದ್ರಿ ಗೈಸ್, ಇಲ್ಲೇ ಅದಾನ್ರಿ. ಓಹೋ ಹುಲಿ, ಹಾ ಹುಲಿ, ಅಬ್ಬಾ ಬಾಬಾ ಬಾಬಾ ಲಾಟ್ರಿ. ಹಾ ಏನಿದು ಗೈಸ್? ಓ ವಾ, ನಾ ಇಂಥ ಪ್ಲೇಯರ್ ಎಲ್ಲೂ ನೋಡಿಲ್ಲ ಮಾರ್ರೆ. ರಿವೈವ್ ಮಾಡಿ ಹದಿನೈದು ನಿಮಿಷ ಆದ್ರೂ ಅಲ್ಲೇ ಅದಾನವ. ಹಾಂ ಬರ್ರಿ ಹೊಡಿ ಬರ್ರಿ ಅಂತ ಕುಂತಾನವ. ಹಾಂ ನನಗೆ ಹೊಡೆದ ಬಿಡ್ರಿ. ಬರ್ರಿ ಗೈಸ್, ಎಸ್ ಕೆ ಸಿಕ್ಕೈತೆ, ಎಸ್ ಕೆ ತೊಗೊಂಡು ಇಲ್ಲಿ ಹೊಡೆದ ಬಿಡ್ರಿ ನನಗೆ. ನಾನಂತೂ ಉಳಿಯೋದಿಲ್ಲ ಈ ಜ ಈ ಪೀಕ್ನ್ಯಾಗ ಆಡೋದಿಲ್ಲ ಅನ್ನತಾನ್ರಿ ಅವ. ಹಾಂ ಏನು ಏನು ಹುಡುಗರು ಮಾರ್ರೆ, ಒಂದು ತಿಳಿದಿಲ್ಲ. ಬರ್ರಿ ಗೈಸ್, ಇಲ್ಲಿ ನಮ್ದು ಐದು ಕಿಲ್ ಆಗೈತಿ. ಎನಿಮಿ ಎಲ್ಲದಾರ ನೋಡ್ಕೊಂಬரும் ಬರ್ರಿ. ಓ ಎನಿಮಿ ಎಲ್ಲದಾರ ಅನ್ಕಿದ ಇಲ್ಲೇ ಅದಾನಲ್ಲೋ ಮಾರ್ರೆ, ಓಡೇ ಹೋದ ಹೋಗುವ. ಬರ್ರಿ ಗೈಸ್. ಸೊ ಗೈಸ್ ಈ ಕಡೆ ಬಂದು ಬಟ್ ಎನಿಮಿ ಏ ಯಾರು? ಯಪ್ಪ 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 ಯಪ್ಪ. ಹಾಂ ಅಲ್ಲಿ ಲಿ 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 ಕಾಕ ಬಾ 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 ಕಾಕ ಬಾ ಬಾ ಅಲ್ಲಿ ಲಿ ಅಯ್ಯೋ ಬಂದಾರಿ ಇಲ್ಲಿ. ಅಯ್ಯೋ ಅವನು ಸೆತ್ತ ಸೆಂಟಿನ ಹಾಕೊಂಡು ಹೋದ ಅವ, ಅಲ್ಲಿ ರಿವೈವ್ ಮಾಡಕ್ ಹೋದ ಅಲ್ಲೋ ಮಾರ.
ಏನು ಸ್ಯಾಂಟಿನೋ ಯೂಸರ್ಸ್ ಯೂಸರ್ಸು ಮಾರ್ರೆ, ಅಪ್ಪ ನಿಮ್ಮವ್ರು ನೀವು ಏನು ಜೀವ ತಿಂತೀರೋ ಮಾರ್ರೆ. ಆ ಕಡೆದವ ಈ ಕಡೆ ಹೊಕ್ಕಿ, ಈ ಕಡೆದ ಆ ಕಡೆ ಹೊಕ್ಕಿ, ನಾವೇನು ಹರಿಬೇಕಿಲ್ಲ ಇಲ್ಲಿ? ಹಾಂ, ಹರಿದ್ರೆ ಹರೀರಿ ಮಾರ್ರೆ ನಮ್ಮ. ಹಾಂ, ಏನು ಜೀವ ತಿಂತಿರ್ಲಿ, ಎಷ್ಟು ಜೀವ ತಿಂತಿರ್ಲಿ ಅದ್ರ ಐತಿಲ್ಲೋ ಮಾರ್ರೆ ಅದು. ಹಾಂ, ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟ ಬರ್ತಿರಲ್ಲ ಮಾರ್ರೆ ಗೇಮ್ ಆಡಕ್ಕೆ. ಹಾಂ, ಮೊದಲ ನಾವಿಲ್ಲಿ ಒಬ್ರು ಇರ್ತೇವೆ, ಚಡ್ ಎರ್ದು ಹನ್ನೆರಡು ಆಗಿರ್ತೈತಿ. ಹಾಂ, ಒಂದು ಇಪ್ಪತ್ತು ಕಿಲ್ ಮಾಡೋದು ಕೂಡಲೇ ಮತ್ತು ಜೀವ ತಿಂತೀರಿಪ್ಪ. ಏನು ಹೇಳ್ಬೇಕ್ರಿ ನಿಮಗೆ ಅಂತ ತಿಳಿಯೋದಿಲ್ಲ ನಂಗೆ. ಸೊ ಗೈಸ್, ಮತ್ತೊಮ್ಮೆ ಈ ಎ ಕೆ ಎಮ್ ಇಲ್ಲಿ ಬಂದವರು ಮಾರ್ಯ. ಎಫ್ ಎಫ್ ಆ ಏನ ಶೈಲೇಶ್, ಓಹೋ ನಿಮ್ಮ ಟೀಮೇಟ್ ಈ ಕಡೆ ಬಂದಾನ ಈ ಕಡೆ. ಓಹೋ, ಈ ನಮನಿ ಹೊಡ್ಯಾಕ ಟ್ರೈ ಮಾಡತ್ತೀರಿ ನೀವು. ಓಹೋ, ಇಲ್ಲಿ ಫೈಟ್. ಹಾಂ, ಫೈಟ್ ಬಾಂಬ್ ಲಾಂಚರ್ ಹೋಗಿದ್ದೇನೆ ಕಾಕ, ಗಾಡಿ ತೊಗೊಂಬಂದು ಬಿಟ್ಟಾನ ಕಾಕ. ವಾಯ್ ವಾಯ್ ಏ ಏ ಏ ಏ ಏ ಆ ಸತ್ತ ಬರ್ರಿ ಇಲ್ಲಿ. ಕೆ ಏನು ಕೈ ಏನದ ಹೆಸರು? ಕೈ ಅಂದ್ರೆ ಕೊಯ್ ಕೊಯ್ ಅಂದಿ ಕೊಡ್ಲಿ ನಮ್ಮ ಮಾಮ. ಹಾಂ, ಬರ್ರಿ ಗೈಸ್, ಇಲ್ಲಿ ನಮ್ದು ಏಳು ಕಿಲ್ ಆಗೈತೆ. ಆ ಕಡೆ ಒಬ್ಬ ಎನಿಮಿ ಅದಾನ, ಅವು ಈ ಕಡೆ ಬರ್ತಾನ ಬರ್ರಿ. ಇಲ್ಲಿ ಜಿಗತ್ ಬರತಾನ. ಹೋ ಓಹೋ ಹುಲಿ, ಹಾ ಯಪ್ ಹುಲಿ ಅಲ್ಲಿ ಇಲ್ಲಿ ಓಡ್ ಹೊಕ್ಕಿ ಬಂದ. ನಿಂದು ಮುಗಳಾಗ ತಿಂಡಿ ಬಿಡ, ಜಗಳ ತಗದ ಕೆರದ ಮತ್ತು ಓಡ್ ಹೊಂಟಿಯ ಬಾಡ್ಕೋ. ಬರ್ರಿ ಗೈಸ್, ಇಲ್ಲಿ ನಮ್ದು ನೋಡ್ತಾ ನೋಡ್ತಾ ಎಂಟು ಕಿಲ್ ಆತ್ರಿ. ಏನ್ರಿ ಇದು? ಹಾ ಹಾ ಹಾ, ನಶೀಬ್ ಚಲೋ ಐತ್ರಿ. ಬರ್ರಿ ಗೈಸ್, ಇಲ್ಲಿ ನಮ್ದು ಎಂಟು ಕಿಲ್. ಮತ್ತೆ ಎಲ್ಲಿ ಎನಿಮಿ ಅದಾರ ನೋಡ್ಕೊಂಡ್ ಬರೋನ್ ಬರ್ರಿ. ಸೊ ಬರ್ರಿ ಗೈಸ್, ಇಲ್ಲಿ ಎನಿಮಿ. ಓ ಯಪ್ಪ ಯಪ್ಪ, ಮುಂದೆ ಎನಿಮಿ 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 ಅನ್ಕೂಡ್ಲೆ ಬಂದ ಬಿಟ್ಟ ಕಾಕ. ಏ ಕಾಕ, ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಕಾಕ? ಹಾ, ಅಲ್ಲಿ ಇಲ್ಲಿ ಅಬ್ಬು. ಹಾ, ಮುಕ್ಳ್ಯಾಗ ಹಾಕ್ಲಿ ಕಬ್ಬು. ಹಾ, ಹೆಂಗೈತಿ ಮೈಗೆ? ಹಾ ಕಾಕ, ನನ್ನ ನೋಡ್ಲಾರ್ದ ಹಿಂದಿತ್ರ ಹೊಡ್ಯಾಕ ಬರತ್ತಾನ. ಹಾ, ನೋಡೇ ಬಿಟ್ಟಿಲ್ಲ ನೋಡಿ, ಹೆಡ್ಫೋನ್ ಹಾಕೊಂಡೇನಿ, ಫುಟ್ ಸ್ಟೆಪ್ಸ್ ಕಳ್ಸುದಿಲ್ಲ ನನಗೆ. ಬರ್ರಿ ಗೈಸ್, ಇಲ್ಲಿ ಮತ್ತೆ ಯಾರು ಎನಿಮಿ? ಯಪ್ಪ ಯಪ್ಪ ಯಪ್ಪ, ಸೈಡಿತ್ರ ಬಂದೇ ಬಿಟ್ಟೆ. ಒಪ್ಪಿ, let's go. ಇಲ್ಲಿ ನಮ್ದು ಟೀಮ್ ವೈಪೌಟ್ ಹತ್ತು ಕಿಲ್, ಇನ್ನೂ ಇಪ್ಪತ್ತು ಮೆಂಬರ್ಸ್ ಅದಾರ. ಏನ್ರಿ ಗೈಸ್, ಇಲ್ಲಿ ಎ ಕೆ ಎಮ್ ತೊಗೊಂಡು ಆಡೋನ್ ಬರ್ರಿ. ಇವತ್ತು ಈ ಸಲ ಪಕ್ಕಾ ಭೂಯ ಮಾಡಿ ತೋರಿಸ್ತೇನೆ ರೀ ಎ ಕೆ ಎಮ್ಲೆ. ಬರ್ರಿ ಗೈಸ್. ಸೊ ಗೈಸ್, ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡ್ ಬಂದಿರಿ, ಬಟ್ ಹಿಟ್ ಲಿಸ್ಟ್ ಇಲ್ಲಿ ಬಿಕಾಮ್ ಶಕ್ತಿ ಒಪ್ಪಿ ಇಲ್ಲೇ ಆತಾನ ಎನಿಮಿ. ಓಹೋ, ಮತ್ತು ಕೈ ಏನು ಕೈ ಅಕ್ಕ. ಹಾ ಬರ್ರಿ ಗೈಸ್, ನಮ್ದು ಹಿಟ್ ಲಿಸ್ಟ್ ಮತ್ತೆ ಸತ್ತ ಒಬ್ಬನೇ ಇದ್ದೇನು ಕಾಕ? ಹಾ, ಒಬ್ಬನೇ ಇದ್ದಿ ಕಾಕ ನೀ? ಹಿಂಗೆಲ್ಲ ಒಬ್ಬೊಬ್ಬ ಅಡ್ಡಾಡ್ಬೇಡ ಕಾಕ, ಕಿಡ್ನಾಪ್ ಕಿಡ್ನಾಪ್ ಮಾಡೋರು ಬಂದಾರಂತ ನಾಯಿ ಕಂಡ್ರ ಹೋಗಕ್ಕ ಮನಿಗೆ ಮಕ್ಕೋಗ. ಓಹೋ, ಜೋನ್ ಇಂತ್ರ ಬರಾಕತ್ತಿ ಅಲ್ಲೂ ಮಾಮ. ಏನು ಮಾಮ ನೀ? ಬರ್ರಿ ಗೈಸ್, ಇಲ್ಲಿ ಡ್ರಾಪ್ ಲೂಟ್ ಹೊಡಿನ ಫೋರ್ ಲೆವೆಲ್ ವೆಸ್ಟ್ ಸಿಕ್ಕ್ರೆ ಭಾಳ ಪುಣ್ಯ ಆತ ಬಿಡ್ತೈತ್ರಿ ಪಾ. ಬಟ್ ಇವ್ನ ಕಡೆ ಏನು ಲೂಟ್ ಐತ್ರಿ? ಎಂ ಪಿ ಫಾರ್ಟಿ ಚಿಪ್. ಅಬಾ ಬಾ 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 ಬಾ, ಅಯ್ಯೋ ಏನಿದೆ ಲೂಟ್? ಎ ಡಬ್ಲ್ಯೂ ಎಮ್ ಬಿಟ್ಟು. ಓಹೋ, ಈ ಕಡೆ ಯಾರು ಎನಿಮಿ ಅದಾರ. ಹಾ, ಎಲ್ಲದೀವ ಕಾಕ? ಬರ್ರಿ ಸ್ವಲ್ಪ ಮುಂದೆ ಬರ್ರಿ ಮರೆ, ನಮಗೊಂದು ಸ್ವಲ್ಪ ಕಿಲ್ ಸಿಗಲಿ. ಬರ್ರಿ ಗೈಸ್, ಇಲ್ಲಿ ಇಂತ್ರ ಝೋನ್ಯಾಗ ಹೋಗುಂ ಬರ್ರಿ. ಸೊ ಗೈಸ್, ಇಲ್ಲಿ ಮ್ಯಾಲೆ ಯಾರೋ ಎನಿಮಿ ಅದಾರ್ರಿ ಗೈಸ್. ಯಾ ಇಲ್ಲ ಅದಾನಪ್ಪ. ಯವ್ವ, ಯಾವ್ದು ಗನ್ ನಿಮ್ಮ ಅವ್ನಿನ? ಏ ಎಟ್ ಹೊಡಿಲಿ ಯಪ್ಪ ನಿನಗೆ? ಹಾ, ಇಷ್ಕಿಮ್ಮ ಅಕ್ಕ ಸಾಯೋ ಕಾಕ ಯಪ್ಪ ಧರ್ಮಾರ ಧರ್ಮಜೀತ್ ಏನು ಮರೇ ನೀ. ಹಾಂ ಅದೇ ಹೋ ವಾ ಫೋರ್ ಲೆವೆಲ್ ವೆಸ್ಟ್ ಇವನ್ ಕಡೆ ಬಾ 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 thank you bro, love you love you. ಇವಂಗೆ ಹೊಡೆದಿದ್ದು ಸಾರ್ಥಕ ಆತ್ ನೋಡಿ. ಬಟ್ ಎನಿಮಿ ಬಂದಾರಿ guys, enemy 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 spotted. ಬರ್ರಿ ಗೈಸ್, ಇಲ್ಲಿ ಎರಡು ಮೂರು ಎನಿಮಿ ಅದಾರ ಕೆಳಗೆ. ಹನ್ನೆರಡು ಕಿಲ್ ಆಗೈತೆ ನಮ್ದು. ಬರ್ರಿ ಇಲ್ಲಿ ಇನ್ನೂ ಹನ್ ಹದಿನಾಲ್ಕು ಹದಿನಾಲ್ಕು ಮೆಂಬರ್ಸ್ ಅದಾರಿ. ಎಲ್ಲದಿಯೋ ಕಾಕ? ಹಾಂ ಮ್ಯಾಲೂ ಬರಾತಿಲ್ಲ ಕೆಳ. ಹಾಂ ಇಲ್ಲದು ಏನೋ. ಹಾಂ ಹಾಂ ಜಿಗದ್ ಹೊಡಿತೀನಿ ಮಾಮ ನೀವು. ಯಪ್ಪ ಏನು ಮಿಸ್ ಆತು ಬುಲೆಟ್ಸು. ಯಪ್ಪ ರಿಲೋಡ. ಏ ಇಂಥವು ಏ ಯೋ ಎಲ್ಲ ತಪ್ಪ ನೋಡ್ರಿ ಗೈಸ್ ಇಲ್ಲಿ. ಹಾಂ ಏ ಒಂದ ಬುಲೆಟ್ ಒಂದ ಬುಲೆಟ್ ಕಾಕ ಎಲ್ಲಿ? ಓ ಇಷ್ಕಿ ಮಾಕ ಕಾಕ ತೇರಿ ಮಾಕ. ಸೋನಿಯಾ ಓ ಗಾಡಿ. ಹಾ ಗಾಡಿ ಗಾಡಿ ಗಾಡಿ. ಓ ಹೆಣ್ಮಗು ನೋಡಿಲಿ ಹೆಂಗ್ ಇಳಿತೈತೆ. ಹಾ ಬಿ ವೈರಸ್, ನೀನು ವೈರಸ್ ನೋಡಿಲಿ ಈ free fire ಗ ವೈರಸ್ ನೀ. ಹಾ ಏನ್ ಕಾಕ ನೀ? ಬರ್ರಿ ಗೈಸ್, ಇಲ್ಲಿ ನಮ್ದು ಹದಿನಾಲ್ಕು ಕಿಲ್. ಹಾ ಬರ್ರಿ ಇಲ್ಲಿ ಅಟ್ಟೂರ್ಗು ಇಲ್ಲಿ ಹುಚ್ಚನಾಗ ಹೊಡೆದವ್ರ ಗತೆ ಹೊಡ್ಯಾತೀನಿ. ಇದ ಮತ್ತೆ ಈಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬೇಕು. ಹಾ ನಮ್ದು ಹದಿನಾಲ್ಕು ಕಿಲ್ ಆಗೈತೆ, ಬರೀ ಏಳು ಮೆಂಬರ್ಸ್ ಅದಾರ. ಬುಯ್ಯ ಮಾಡಕ್ ಟ್ರೈ ಮಾಡೋಣ, ಯಾಕಂದ್ರೆ ಎ ಕೆ ಎಮ್ಲಿ ಎರಡು ಮ್ಯಾಚ್ ಬುಯ್ಯ ಆಗಿಲ್ರಿ ನಮ್ದು. ಅದ ಪೊಸಿಷನ್ಯಾಗ ವಾಪಸ್ ಬಂದೇವ್ರಿ ಗೈಸ್. ಬರ್ರಿ ಈ ಸಲ ಬುಯ್ಯ ಪಕ್ಕ ಮಾಡೋದು ಮಾಡೋದು. ಸೊ ಗೈಸ್ ಇಲ್ಲಿ ಫ್ಯಾಕ್ಟ್ರಿಗೆ ಬಂದು ನೋಡ್ತೇನೆ, ಇಲ್ಲಿ ನೋಡ್ರಿ ಇಲ್ಲಿ ಫೈಟ್ ಯಾನವ ನಡ್ದೈತಿ. ಇಷ್ಕಿ ಮಾಕ ಎಲ್ಲದಿ. ಓ ಇಲ್ಲ ಅದಾನ ಕಂಡ ಎನಿಮಿ ಹಿಂಗ ಕಂಡ ಅಲ್ಲೋ. ಇನ್ನೊಬ್ಬ ಅದಾನ್ರಿ ಗೈಸ್. ಫಸ್ಟ್ ಒಂದ್ ಕಿಲ್ ತೊಗೊಂಡ್ಬಿಡುನು. ಯಪ್ಪ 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 ತಡಿ ಓ ಕಕ್ಕ ತಡಿ ಓ ಮಾಮ, ಹಿಂಗೆ ಹೊಡಿತೇನೆ ನಿನಗೂ. ಉಪ್ಪಿ ಉಪ್ಪಿ ಉಂಗು ಡ್ಯಾಮೇಜ್ ಐತಿ. ಇವ್ ಎಲ್ಲಿ ಹೋಗಿತ್ತಮ್ಮ? ಹಾಂ ಇಲ್ಲೇ ಇರ್ತಾನೆ, ನಾನು ನಿನಗೆ ಹೊಡೆದ ಹೋಗೋ. ಹದಿನೈದು ಕಿಲ್, ಇನ್ನೂ ಆರು ಮೆಂಬರ್ಸ್ ಅದಾರ್ರಿ. ಅದ್ರಾಗ ನಾ ಒಬ್ಬವನಂದ್ರೆ ಇನ್ನೂ ಉಳ್ದಿದ್ದು ಐದು ಮೆಂಬರ್ಸ್. ಐದು ಮೆಂಬರ್ಸಿಗೆ ಐದಕ್ಕೆ ಐದು ಹೊಡೆದ್ರೆ ಇಪ್ಪತ್ತಾಕೈತಿ. ಎಷ್ಟು ಮಂದಿಗೆ ನಾವು ಹೊಡಿಬೋದು ಅನ್ನೋದು ಇಲ್ಲಿ ಟ್ರೈ ಮಾಡ್ತೀನಿ. ಬಟ್ ಇಲ್ಲಿ ಎನಿಮಿ ಈ ಕಡೆ ಬರಾಕತ್ತಾನ, ನಾ ನೋಡೇ ಇಲ್ಲ ಏನೋ ಕಾಕ ನಿನಗೆ. ಹಾಂ ಏನು ಏನು ಮಸ್ಕಿರಿ ಮಾಡಾಕತ್ತಿ ಕಾಕ? ಆ ಏ ಹುಲಿ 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 ಏ ರಿಕಾಯ್ಲ ನಿಮ್ಮ ಅಜ್ಜಿ ಏಕೆ ನಿಮ್ಮ ಅವನು ಜಾನಿ ವೈ ಜಾನಿ ಬಾಬಾ, ನೀನು ಜಾನಿ ಸಿನ್ಸ್ ಹಾಕಕ್ ಹೊಂಟೇನ? ಹಾಂ ಕಾಕ ಏನು ಹುಲಿ? ಬರ್ರಿ ಗೈಸ್, ಇಲ್ಲಿ ನಮ್ದು ಹದಿನಾರು ಕಿಲ್, ಇನ್ನು ಇನ್ನೂ ಆರು ಜನ. ಯಪ್ಪ ರಿವೈವ್. ಹಾಂ ಏನು ರಿವೈವ್ ಮಾಡ್ತೀರೋ ಮಾರ್ರೆ. ಬಾಬಾ ಬಾಬಾ ಇಲ್ಲೇ ನೀನು ಬೆಂಕಿ ಬಿಡು ಕಾಕ. ರಿವೈವ್ ಮಾಡ್ಯಾನ ಮಾಡ್ಯಾನ ಇಲ್ಲೇ ಇಳಿತಿ ಅಂದ್ರೆ ಒಪ್ಪಿ ಐಸ್ಕಿ ಮಾಕ. ಬರ್ರಿ ಇಲ್ಲಿ ಕಿಲ್ ಚೋರಿ ಒಪ್ಪಿ. ಬರ್ರಿ ಇಲ್ಲಿ ಇನ್ನೂ ಐದು ಮೆಂಬರ್ಸ್ ಅದಾರ. ನಾಲ್ಕೆ ಹದಿನೇಳು ಕಿಲ್. ಈ ಕಡೆ ಯಾರು ಫೈಟ್ ಸೌಂಡ್ ಮಾಡಿದ್ರಲ್ರಿ. ಎಲ್ಲದಿಯೋ ಕಾಕ? ಹಾ ಓಹೋ ಕಲ್ ಹಿಂದ. ಹಾ ಕಾಕ ಬರ್ರಿ ಬರ್ರಿ. ಓ ಹೆಡ್ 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 ಓ ಶಟ್ ಓಡ್ ಹೋದ ಕಾಕ. ಬರ್ರಿ ಈಗ ಅವಂಗ ಅಲ್ಲಿ ಹೋಗಿ ಹೊಡಿತೀನಿ. ಸೊ ಗೈಸ್ ಇಲ್ಲಿ ಬಂದೆ ಕಾಕ ಈ ಕಡೆ ಓಡ್ ಹೊಂಟಾನ ಸೈಡ್ಲಿ. ನನ್ನ ನೋಡೇ ಇಲ್ಲ ಅಂತ ತಿಳ್ಕೊಂಡ್ ಕಾಕ. ಬರ್ರಿ ಗೈಸ್ ಈ ಕಾಕಾಗಿ ಚಲೋ ತೋರ್ಸು ನೀವು ಸ್ವಲ್ಪ ಒಂದೆರಡು ಒಬ್ಬರು ಹೆಡ್ತೇನೆ ಬರ್ರಿ ಅವಂಗ. ಹಾ ಓಡಿ ಓಡಿ ಹೊಂಟಾನ್ರಿ, ಅವಾಗಿಂದ್ರ ಓಡಿ ಹೊಂಟಾನ. ಕಾಕ ಟ್ರೋಜನ್ ಐತ್ ಕೈಯಾಗ ಮಡಿಚಿ ಮುಕ್ಕಳ್ಯಾಗ ಹಾಕ್ತೀನಿ ನೋಡಿ ಟ್ರೋಜನ್ ಒಂಬತ್ತು ಒಂಬತ್ತು ಬುಲೆಟ್. ಯಪ್ಪ ಏ ಫೋರ್ ಲೆವೆಲ್ ವೆಸ್ಟ್ ಐತು ನೋ ಮುರುಘಾ. ಏ ಮುರುಘಾ ಏನ್ ಹೆಸರು ನಿಂದು ಮುರುಘಾ ಅಂತ? ಏ ಮುರುಗಿ ಎಲ್ಲದಾಳ ನಿಂದು? ಹಾ ಅವನು ಬರ್ರಿ ಗೈಸ್, ಲಾಸ್ಟ್ ಒಬ್ಬನ ಉಳ್ದಾನಲ್ರಿ ಒಬ್ಬ. ಈಗ ಎ ಕೆ ಎಮ್ಲಿ ಒಂದು ಬುಯ ಆಗ್ಲಿ ಮಾರ್ಯ ದೇವ್ರ, ಪ್ಲೀಸ್ ಅಪ್ಪ ದೇವ್ರ. ಅದ್ರ ಲಾಸ್ಟ್ ಎನಿಮಿ ಅದಾನ, ಎಲ್ಲಿ ಅದಾನೋ ಕಾಕ ಇವ? ಅಯ್ಯೋ ಇಷ್ಕಿಮಾಕ, ಎಲ್ಲಿ ಕೆಳಗದಿಯೋ ಅಲ್ಲದಿಯೋ? ಓಹೋ ಕಂಡ ರೀ ಗೈಸ್, ಕಂಡ. ಹಾ ಹಾ ಹುಲಿ ಹೆಂಗದಿ ಹುಲಿ, ಹೆಣಕ್ ಯಾಕೆ ನೋಡ್ಬಾರ್ದು ನನಗೆ, ಪಟಾನ್ ಮತ್ತು ಪಟಾನ್. ಬರ್ರಿ ಗೈಸ್, ಫೈನಲಿ ಎ ಕೆ ಎಮ್ಲಿ ನಮ್ ಭೂಯ ಆಗೈತಿ. ವಿಡಿಯೋ ಇಷ್ಟ ಆಗೈತೆ ಅಂತ ಕೂಡ nineteen kills fifty three plus. ಸಿಗೋನ್ ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್, ಟೇಕ್ ಕೇರ್ ಅನ್ಕೊಂಡ್ thanks for watching. Jai Karnataka, Jai Hind ಅನ್ಕೊಂತ ಬಾಯ್ ಬಾಯ್ ಗೈಸ್.